Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಹಾಕ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಹಾಕಿದೆ. ಸೊ ಯಾವ ವಿಡಿಯೋ ಹಾಕೋದು ಹಾಕೋದು ಅಂತ ವೆಯ್ಟ್ ಮಾಡಿ ಯಾವುದಾದ್ರೂ ಒಳ್ಳೇದು ಯಾವ್ದನ್ನೋ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಆಗ ನೆನಪಾಗಿದ್ದು ಗೌರಿ ಹಬ್ಬಕ್ಕೆ ನಮ್ಮ ಅಪ್ಪ ಅಮ್ಮ ಕೊಟ್ಟಿದ್ದ ಬಾಗಿನದ ವಿಡಿಯೋನೇ ಹಾಕೋಣ ಮಾಡಿಟ್ಕೊಂಡಿದ್ದೆ. ಸುಮ್ಮನೆ ಅದನ್ನು ನನ್ನ ಮೆಮೊರಿಗಾದರೂ ಉಳ್ಕೊಳ್ಳುತ್ತೆ ಯೂಟ್ಯೂಬಲ್ಲಿ ಹಾಕಿದ್ರೆ ಅಂತೇಳಿ ಹಾಕೋಣ ಅಂದ್ಕೊಂಡು ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಇದರಲ್ಲಿ ಏನಿತ್ತಂತ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಾಗಿ ನಾನು ನನ್ನ ಗಂಡನ ಜೊತೆ ಇದ್ರೂ ಹಾಗೆ ಮಕ್ಳ ಥರನೇ ಬಿಹೇವ್ ಮಾಡ್ತೀನಿ, ಅಥವಾ ಅಪ್ಪ ಅಮ್ಮನ ಜೊತೆ ಇದ್ದಾಗಲೂ ಕೂಡ ಹಾಗೆ ಮಕ್ಳ ಥರನೇ ಬಿಹೇವ್ ಮಾಡ್ತೀನಿ. ಆಲ್ಮೋಸ್ಟ್ ನನಗೆ ತುಂಬ ಕ್ಲೋಸ್ ಇರೋರಿಗೆ ಗೊತ್ತಿದೆ. ಸೊ ಅದೇ ಥರ ಇದೆ ವಾಯ್ಸು. ಕೆಲವರಿಗೆ ಅದು ಇಷ್ಟ ಆಗದೇ ಇರಬಹುದು, ಬಟ್ ನಾನು ಇರೋದು ಹಾಗೆ. ಸೊ ಆ ವಿಡಿಯೋನ ಹಾಗೇ ಆ್ಯಡ್ ಮಾಡ್ತಾ ಇದ್ದೀನಿ, I mean upload ಮಾಡ್ತಾ ಇದ್ದೀನಿ. ಒಂದಷ್ಟು ಜನರಿಗೆ ಇರಿಸು ಮುರುಸು ಆದರೆ ದಯಮಾಡಿ ಕ್ಷಮೆ ಇರಲಿ ಅಂತ ಕೇಳಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ವಿಡಿಯೋದಲ್ಲಿ ಬೇರೆ ಏನು ಆಡಿಯೋಸ್ ಇರೋದಿಲ್ಲ. ನನಗೆ ಈ ಸರಿ ಅಂದರೆ ಮೂರನೇ ಸರಿ ಮದುವೆ ಆದಮೇಲೆ ಮೂರನೇ ಬಾರಿ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋದಕ್ಕೆ ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರು ಕೂಡ ಮನೆಗೆ ಬಂದಿದ್ರು. ಗೌರಿ ಹಬ್ಬಕ್ಕೆ ಇನ್ನೇನು ಊರಿಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ಅವರೇ ಬಂದು ಕೊಟ್ಟು ಹೋಗ್ತಾರೆ ಪ್ರತಿ ವರ್ಷ. ಅದರದ್ದೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಅಯ್ಯೋ, ಏನು ನೋವಾಗಲ್ಲ. ಇಲ್ಲ, ಇಬ್ಬರು ಈ ಕಡೆ ಬಿಡು, ಹಾಕೋತೀನಿ. ಮುಟ್ಟೋದ್ರೆ ನೋವಾಗುತ್ತೆ ಅಂತ.
ಮತ್ತೆ ಮಗಳಿಗೆ ನೋವಾಗುತ್ತೆ ಅಂತ.
ಆ?
ಮಗಳಿಗೆ ನೋವಾಗುತ್ತೆ ಅಂತ. ಎಲ್ಲ ಹುಷಾರು.
ಅಲ್ಲಿ ತನಕ ಹಾಕು. ಆಮೇಲೆ ಅಲ್ಲಿ ಬಿಡು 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 ಬಿಡು, ಆಯ್ತು.
ಇನ್ನೊಂದು ಖುಷಿ ವಿಚಾರ ಹೇಳಲೇಬೇಕು. ಪ್ರತಿಯೊಬ್ಬರಿಗೂ ಹೆಣ್ಮಕ್ಳು ಅಂತ ಹೇಳಿದ್ರೆ ಗೌರಿ ಹಬ್ಬಕ್ಕೆ ಬಾಗಿನ ಕೊಡಬೇಕು ತವ್ರ ಮನೆಯಿಂದ ಅಂತ ಹೇಳ್ತಿರ್ತಾರೆ. ಅಂದರೆ ಆಸೆ ಪಡ್ತೀವಿ. ನಾನೀಗ ಮದುವೆ ಆದಮೇಲೆ ನಂಗೆ ಆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ತುಂಬ ಜನ ಆ ರೀತಿ ಬಾಗಿನ ಸಿಗ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದಿದೆ, ತವರಿಂದ ಪ್ರೀತಿ ಸಿಗ್ತಿಲ್ಲ ಅಂತ ಹೇಳಿ ಅಳೋದಿದೆ, ಸಾಕಷ್ಟು ಫೇಸ್ ಮಾಡಿರ್ತಾರೆ. ನನಗೆ ಗೊತ್ತಿರೋರು ತುಂಬ ಜನ ಆ ಥರ ಫೀಲ್ ಮಾಡ್ತಾರೆ. ಬಟ್ ನಾನು ಅದರಲ್ಲಿ ಎಷ್ಟು ಲಕ್ಕಿ ಅಂತ ಹೇಳಿದ್ರೆ, ನನಗೆ ನಮ್ಮ ಅಪ್ಪ ಅಮ್ಮ ಮಾತ್ರ ಗೌರಿ ಹಬ್ಬಕ್ಕೆ ಬಾಗಿನ ಕೊಡಬೇಕು ಅಂದರೆ ಕಾಯಿ ಅಥವಾ ಸೀರೆ ಕೊಡಬೇಕು ಅಂತ ಏನಿಲ್ಲ. ನಮ್ಮ ಅಪ್ಪ ಅಮ್ಮನ ಜೊತೆಯಲ್ಲಿ ಇನ್ನೂ ಒಂದು ಎರಡು ಮೂರು ಜನ ಇದ್ದಾರೆ. ಒಂದು ನನ್ನ ದೊಡ್ಡಪ್ಪ, ಅಪ್ಪನ ಅಣ್ಣ, ಅಂದರೆ ಅಪ್ಪನ ಅಣ್ಣ ಜೊತೆಗೆ ಅಮ್ಮನ ಅಕ್ಕ, ಅಂದರೆ ದೊಡ್ಡಪ್ಪ ದೊಡ್ಡಮ್ಮ ಏನಿದ್ದಾರೆ, ಇವ್ರು ಕೂಡ ಪ್ರತಿ ವರ್ಷ ನನ್ನ ಮದುವೆ ಆದಾಗಿಂದ ಒಂದು ವರ್ಷನೂ ಮಿಸ್ ಮಾಡದೆ ನನಗೆ ಬಂದು ಬಾಗಿನ ಕೊಟ್ಟು ಹೋಗ್ತಾರೆ. ಒಂದು ಇಷ್ಟು ವರ್ಷ ಏನು ಮಾಡ್ತಿದ್ರು ಅಂತಂದರೆ, ನಿನಗೇನು ಇಷ್ಟ ಆಗುತ್ತೆ ಅದು ತಗೋ ಅಂತ ಹೇಳಿ ದುಡ್ಡು ಕೊಡ್ತಿದ್ರು. ಲಾಸ್ಟ್ ವರ್ಷ ಅವ್ರ ಜೊತೆ ಜಗಳಾಡಿದ್ದೆ, ಯಾಕೆ ಬರೀ ದುಡ್ಡೇ ಕೊಡ್ತೀಯಾ, ನೀನೇನಾದ್ರು ತಂದು ಕೊಡು, ಅದು ಮೆಮೊರಿಗೆ ಅಂತ ಹೇಳಿ ಹಂಗೆ ಉಳ್ಕೊಳ್ಳುತ್ತೆ ಅಂತ ಹೇಳಿ.
ಹೇಳ್ಬೇಕು. ಅದಕ್ಕೆ ಯಾಕೆ ನೀನು ತೋರಿಸ್ಬಿಟ್ಟು ಸುಮ್ಮನೆ ಹಿಂಗೆ ಕೂತ್ಕೊಬಿಟ್ಟು ಹಂಗೆ ಕೂತ್ಕೊಳ್ಳೋದಾಗತ್ತ?
ಸೊ ಅಣ್ಣನೂ ಅದಕ್ಕೆ ದುಡ್ಡು ಹಾಕ್ತಾನೆ.
ನನ್ನ ಮಗಳು ತೋರಿಸ್ಬೇಕು ತಗೊಬನ್ನಿ ಅನ್ಬೇಕು.
ಈ ಸರಿ ಅದೇ ಖುಷಿಯಲ್ಲಿ ಚೆನ್ನಾಗಿರೋದೊಂದು ಸ್ಯಾರಿ ತಂದು ಕೊಟ್ಟರು. ಬಟ್ ನನಗೇನು ಇದಂದರೆ ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದರ ವೀಡಿಯೋನೇ ನಾನು ಮಾಡ್ಕೊಂಡಿಲ್ಲ, ಫೋಟೋನೂ ತಗೊಂಡಿಲ್ಲ, ಅದೇ ತಪ್ಪು.
ಇನ್ನೊಂದು ಚೂರು ದೊಡ್ಡವ್ ತರಬೇಕಾಗಿತ್ತು. ಲೂಸ್ ಆತವೆ ಅಂತ. ನಾನು ಇವಾಗ ದಪ್ಪ ಆಗಿದ್ದೀನಿ ಅನ್ನೋದು ಎಲ್ಲರೂ ಪರವಾಗಿಲ್ಲ.
ಅದ್ರ ಜೊತೆಗೆ ಇನ್ನೂ ಒಂದೆರಡು ಜನ ಅಣ್ಣಂದಿರಿದ್ದಾರೆ. ಒಂಥರ ಬಾಡಿಗೆ ಅಣ್ಣಂದಿರು, ಇನ್ನೊಂಥರ ದೇವ್ರು ಕೊಟ್ಟ ಅಣ್ಣಂದಿರು ಅಂತ.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ,
ಸ್ವಂತದವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಅಣ್ಣ ಅಂತ ಕರಿಯಕ್ಕೆ ಸ್ಟಾರ್ಟ್ ಮಾಡಿ ಅವ್ರನ್ನ 5-6 ವರ್ಷಗಳಾಗೋಗಿದೆ, ಜಾಸ್ತಿ ಆಗಿದೆ ಮೇ ಬಿ.
ಇವು ಒಂದೊಂದು ಬಲೆ ಒಂದೊಂದು ಸೈಜ್ ಇದಾವ ಕಣೆ.
ಅವರು ಅಷ್ಟೇ ಮದುವೆ ಆದಾಗಿಂದ ಒಂದು ವರ್ಷನೂ ಮಿಸ್ ಮಾಡಿದೆ. ಒಂದು ನಂದನ ಅಣ್ಣ ಅಂತ ಹೇಳಿ, ಇನ್ನೊಂದು ನಮ್ಮ ರವಿ ಅಣ್ಣ, ಇಬ್ಬರು ಅಷ್ಟೇ, ಅವರು ಮಿಸ್ ಮಾಡಲ್ಲ.
ಯಾಕೆ ಬೇಡ ಬೇಡ.
ಗೌರಿ ಹಬ್ಬಕ್ಕೆ ಪ್ರತಿ ವರ್ಷ ಬಾಗಿನ ಕೊಡ್ತಾರೆ, ಅಷ್ಟೇ ಖುಷಿಯಿಂದ ತಂಗಿ ಅಂತ ಇದು ಮಾಡ್ತಾರೆ. ಅಷ್ಟು ಸಾಕು ಅನ್ಸುತ್ತೆ. ಯಾಕಂದರೆ ತುಂಬ ಜನ ಕಾಯಿನೇ ಕೊಡಲ್ಲ, ತವ್ರ ಮನೆಯಿಂದನೇ ಅಂತ ಬೇಜಾರಲ್ಲಿರ್ಬೇಕಾದ್ರೆ ನನಗೆ 2-3 ಜನ ಬಂದು ಕಾಯಿ ಕೊಡ್ತಾರೆ.
ಆಯ್ತಾ ನೆಮ್ಮದಿನಾ?
ಟೋಟಲಾಗಿ 4 ಜನ ಪ್ರತಿ ವರ್ಷ. ನಂಗೆ ಮದುವೆ ಆಗಿ 3 ವರ್ಷ ಆಗ್ತಾ ಬಂತು, 3 ವರ್ಷದಿಂದನೂ ಕೂಡ 4 ಮನೆಯಿಂದ ನನಗೆ ತವರಿಂದ 4 ತವರಿಂದ ಕಾಯಿ ಬಂದಂಗೆ ಆಗತ್ತೆ. ಸೊ ಅದೊಂದು ಖುಷಿ ವಿಚಾರ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ 2 ಜನ ಸಾರಿ 3 ಜನ ಕೊಟ್ಟಿರೋದನ್ನು ಕೂಡ ನಾನು ಫೋಟೋ ಹಾಗೆ ತಗೊಂಡೇ ಇಲ್ಲ, ಹಾಗಾಗಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇಲ್ಲ.
ನಮ್ಮಪ್ಪ ಬಾಳೆಹಣ್ಣು ತಗೋಬಾ ಅಂತ ಅಂದೆ, ಹಣ್ಣಾಗಿರೋದೆಲ್ಲ ಎತ್ಕೊ ಬಂದವನೆ.
ಬಟ್
ಎತ್ಕೊ ಬಂದ್ಬಿಟ್ಟು ಇವಾಗ ಉದ್ರೋಗುತ್ತೆ ಅಂತ ಅಂದ್ಬಿಟ್ಟು ಕವರಲ್ಲಿ ಹಂಗೇನೆ ಇಟ್ಟವನೆ. ದುಡ್ಡಿಡು ಅಂದ್ರೆ 100 ರೂಪಾಯಿ ಇಟ್ಟವನೆ ಜುಕ್ಕ.
ಏಯ್, ಅದೆಲ್ಲ ಯಾಕಂತ
ಆಮೇಲೆ
ಇದೆಲ್ಲ ಮಾಡಬೇಡ.
ಹಾ ಹೋಗ್ಲಿ ಪಾಪ ಅಂದ್ರೆ ದುಡ್ಡು ಕೊಡ್ಬಾರ್ದಂತ ಸೀರೆ ಕೊಡ್ಬೇಕಂತ ತಗೊಬಂದಿರೋದು. ಇದು ನಾರ್ಮಲ್, ಇದು ಬಾಗಿನ ಸೆಟ್, ಏಪ ಸಾರಿ ಬಾಗಿನ ಸೆಟ್. ಆಮೇಲೆ ಅದೇ ಎಲೆ ಅಡಿಕೆ. ಆಮೇಲೆ ನನಗೆ ಇಷ್ಟವಾಗಿರೋ ಕಲರ್ ಸೀರೆ ಇದು, ಅದು ಕವರ್ ಸಮೇತ ಅದೂ. ಆಮೇಲೆ ಹಣ್ಣು ಸೌತೆಕಾಯಿ, ಅದೇನು ಕವರಲ್ಲಿ ಕಟ್ಟಿಟ್ಟಿದ್ಯಾ?
ಏನು ಅಡಿಕೆ.
ಇದು ಅಡಿಕೆ, ಅಲ್ಲೊಂದೆರಡು ಅಡಿಕೆ ಇಟ್ಟು ಇದು ಓಕೆ. ಹಣ್ಣು ಕಡಿಮೆ ತಂದವ್ರೆ, ರೀಸನ್ ಇಷ್ಟೇ. ಮೊನ್ನೆ ಅಷ್ಟೇ ಹಬ್ಬ ಮಾಡಿದ್ದೀನಿ, ಮನೆ ತುಂಬ ಹಣ್ಣು ತುಂಬ್ಕೊಂಡು ತುಂಬ್ಕೊಂಡು ತುಳುಗಾಡ್ತಾ ಇದೆ. ಸಾಕ್ಷಿ ಬೇಕಂದರೆ ನೋಡಿ, ಸಾಕ್ಷಿ ಬೇಕಂದರೆ ಇಲ್ಲೇ ಎಲ್ಲ ಈ ಹಣ್ಣೇ ತುಂಬಿ ತುಳ್ಕಾಡ್ತಾ ಇದೆ. ಅದು ಎಲ್ಲರಿಗೂ ಕೊಟ್ಟು ಕೊಟ್ಟು ಇಷ್ಟು ಉಳ್ಕೊಂಡಿದೆ, ಅದಕ್ಕೇ ಹಣ್ಣು ಕಡಿಮೆ ತಂದಿದ್ದಾರೆ ಅಷ್ಟೇ ಗೈಸ್. ಇಲ್ಲಿ ಹಿಂಗೆ ಮಂಗ ಥರ ಕೂತಿದೆ ನಮ್ಮಪ್ಪ, ಇಲ್ಲಿ ನಮ್ಮಮ್ಮ, ಇಲ್ಲೇ ನನ್ನ ಗಂಡ.
ಅಯ್ಯ, ನೋಡಿ ಈಗ ಮತ್ತೆ ಚಾಲು.
ಹಿಂಗೆ ನಮ್ಮಪ್ಪ ಕೊಟ್ಟಿದ್ದೆಲ್ಲ ಇವನೇ ತಿನ್ಕೊಂಡೋಯ್ತಾನೆ, ಒಂದು ನಂಗೆ ಕೊಡಲ್ಲ ಕಳ್ಳ.